ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ನಿನ್ನೆ ರಾತ್ರಿ ನಮ್ಮ ನೆಚ್ಚಿನ ಆರ್ ಸಿ ಬಿ ತಂಡ I P L ಪಂದ್ಯವನ್ನು, I P L final ಮ್ಯಾಚನ್ನು ಗೆತ್ತಲ್ಲ. ಅದಾದ ನಂತರ ನಮ್ಮ ಆರ್ ಸಿ ಬಿಯ, ನಮ್ಮ ಕರ್ನಾಟಕದ ನಮ್ಮ ಏಳು ಕೋಟಿ ಕನ್ನಡಿಗರು ಕುಣಿದು ಕುಣಿದು ಕುಪ್ಪಳಿಸ್ಬಿಟ್ರು. ರಾತ್ರಿ ತನಕ, ರಾತ್ರಿ ಬೆಳಗ್ಗೆ ತನಕ ಆ ಸಂಭ್ರಮಾಚರಣೆ ಜೋರಿತ್ತು. ಅದರ ಮುಂದುವರೆದ ಭಾಗವಾಗಿ ಇವತ್ತು ಕೂಡ ನಮ್ಮ ಕರ್ನಾಟಕದಲ್ಲಿ ವಿಧಾನಸೌಧದ ಮುಂದ್ಗಡೆ ಅವರಿಗೆ ದೊಡ್ಡ ಸನ್ಮಾನ ಕಾರ್ಯಕ್ರಮ ಕೂಡ ಏರ್ಪಡಿಸಿದೆ ನಮ್ಮ ಕರ್ನಾಟಕ ಸರ್ಕಾರ. ಇದ ಇದ ಈಗಾಗಲೇ ಅಹಮದಾಬಾದ್ನಿಂದ ಅವರು ಹೊರಟಿದ್ದಾರೆ, ಬೆಂಗಳೂರು ತಲುಪಿದ್ದಾರೆ. ಇನ್ನೇನು ನಾಲ್ಕು ಗಂಟೆ ವೇಳೆಗೆ ಅವರು ಬೆಂಗಳೂರು ತಲುಪಿ ನಮ್ಮ ವಿಧಾನಸೌಧ ಕೂಡ ತಲುಪ್ತಾರೆ. ವಿಧಾನಸೌಧದ ಮುಂಬಾಗಿಲಿನಲ್ಲಿ, ಅಂದರೆ ವಿಧಾನಸೌಧದ ಮೆಟ್ಟಿಲುಗಳ ಮುಂದೆ ಅವರಿಗೆ ಸನ್ಮಾನ ಆಗುತ್ತೆ. ಆ ಸನ್ಮಾನ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಇರ್ತಾರೆ, ಡಿ ಕೆ ಶಿವಕುಮಾರ್ ಅವರು ಇರ್ತಾರೆ, ಪರಮೇಶ್ವರ್ ಇರ್ತಾರೆ, ಇಡೀ ಸಚಿವ ಸಂಪುಟದ ಪ್ರಮುಖರು ಇರ್ತಾರೆ. ಜೊತೆಗೆ ಅವರಿಗೆ ಸನ್ಮಾನ ಕೂಡ ಆಗುತ್ತೆ. ಈ ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಹೇಳಿದಂಥ ಒಂದು ಮಾತು ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ಅದೇನಂದ್ರೆ, ನಾವು ತಮ್ಮನೇಲಿ ಹೇಳಿದ್ವಲ್ಲ, ಕಪ್ ವಾಪಸ್ ಕೊಡ್ತೇವೆ, ಕಪ್ ವಾಪಸ್, ಆರ್ ಸಿ ಬಿ ಕಪ್ ವಾಪಸ್ ಅಂತ. ಅದಕ್ಕೆ ಭಯ ಬೀಳುವಂತ ಯಾವ ಅಗತ್ಯತೆಯೂ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಹೇಳಿದಂಥ ಮಾತು ಅದೇನಂದ್ರೆ, ನಾವು ಅವರಿಗೆ ಸನ್ಮಾನವನ್ನ ಮಾಡ್ತೇವೆ, ನಾವು ನಮ್ಮ ಆರ್ ಸಿ ಬಿ ತಂಡಕ್ಕೆ ಸನ್ಮಾನವನ್ನು ಮಾಡ್ತೇವೆ ಮತ್ತು ಬಹುಮಾನವಾದಂಥ ಕಪ್ಪನ್ನು ಕೊಡ್ತೇವೆ. ಕಪ್ ಯಾವುದಂದ್ರೆ ಅವರು ಅವ್ರು ಗೆದ್ದಂಥ ಕಪ್ಪನ್ನು ಮತ್ತೆ ಅವರಿಗೆ ವಾಪಸ್ ಕೊಡ್ತೇವೆ ಅನ್ನುವಂಥ ನಗೆಚಟಕೆಯನ್ನು ಹಾರಿಸಿದ್ದಾರೆ. ಹೀಗಾಗಿ ಆರ್ ಸಿ ಬಿ ಗೆದ್ದಂಥ ಕಪ್ಪನ್ನು ಮತ್ತೆ ಆರ್ ಸಿ ಬಿಗೆ ಕೊಡುವಂಥ ಒಂದು ಮಹತ್ವದ ಯೋಜನೆ, ಮಹತ್ವದ ಒಂದು ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ.
ಸರ್, ಒಂಚೂರು ಕ್ಯಾಮ್ರಾ ಸರ್, ಸರ್ ಒಂಚೂರು ಕ್ಯಾಮ್ರಾ.
ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ.
ಹಾಂ ಹಾಂ ಸರ್.
ತುಂಬಾ ತ- ಅತೀವ ಸಂತೋಷವನ್ನು ಉಂಟು ಮಾಡ್ತಾರೆ.
ಸರ್, ಸರ್ಕಾರದಿಂದ ಇವತ್ತು ಅಭಿನಂದನಾ ಸಮಾರಂಭ ಇದೆ ಅನ್ನುವಂಥದ್ದು.
ಆ ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ, ಎಂತದು, ಬಹುಮಾನ ಕೊಡ್ತೆ.
ಹಾಂ ಸರ್, ಹಾಂ ಸರ್,
ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾ ಇದ್ದೀನಿ.
ಇದರ ಮುಂದುವರೆದ ಭಾಗವಾಗಿ ನಾಲ್ಕು ಗಂಟೆಗೆ ಅವರಿಗೆ ಸನ್ಮಾನ ಆಗುತ್ತೆ ಮತ್ತು ಅವರ ಕಪ್ಪನ್ನು ಸಾಮೂಹಿಕವಾಗಿ ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ವಿರಾಟ್ ಕೊಹ್ಲಿ ಅಥವಾ ರಜತ್ ಪಾಟೀದಾರ್ ಅವರ ಕೈಯಲ್ಲಿ ಕೊಡ್ತಾರೆ. ಅದಾದ ನಂತರ ಸಿದ್ದರಾಮಯ್ಯನವರು ಕೂಡ ಒಂದೆರಡು ಮಾತಾಡ್ತಾರೆ, ಡಿ ಕೆ ಶಿವಕುಮಾರ್ ಅವರು ಒಂದೆರಡು ಮಾತಾಡ್ತಾರೆ. ಆರ್ ಸಿ ಬಿಯ ಪರವಾಗಿ ಇಬ್ಬರು ಮಾತಾಡುವಂತ ಚಾನ್ಸಸ್ ಇದೆ. ವಿರಾಟ್ ಕೊಹ್ಲಿ ಮಾತಾಡ್ಬೋದು, ಮತ್ತೆ ಅವರ ಕ್ಯಾಪ್ಟನ್ ಆದಂಥ ರಜತ್ ಪಾಟಿದಾರ್ ಕೂಡ ಸ್ವಲ್ಪ ತಮ್ಮ ಅನಿಸಿಕೆಗಳನ್ನ, ತಮ್ಮ ಅನುಭವವನ್ನು ಹಂಚ್ಕೊಳ್ಬಹುದು. ಅದಾದ ನಂತರ ಪರಮೇಶ್ವರ್ ಅವರು ಹೇಳಿದಂತೆ ಮತ್ತೊಂದು ಶಾಕಿಂಗ್ ವಿಷಯ ಅದೇನೆಂದ್ರೆ, ನಮ್ಮ ಆರ್ ಸಿ ಬಿಯ ಫ್ಯಾನ್ಸ್ಗೆ ಶಾಕಿಂಗ್ ವಿಷಯ. ಯಾಕಂದ್ರೆ ಆರ್ ಸಿ ಬಿಯ ಆ ಸಂಭ್ರಮಾಚರಣೆಯನ್ನ ಓಪನ್ ಬಸ್ಸಲ್ಲಿ ಅವರು ಆರ್ ಸಿ ಬಿ ಟೀಮ್ನ ಆಟಗಾರರು ಓಪನ್ ಬಸ್ನಲ್ಲಿ ನಮ್ಮ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಪರೇಡಲ್ಲಿ ಹೋಗ್ಬೇಕಿತ್ತು, ಅಂದ್ರೆ ಓಪನ್ ಬಸ್ಸಲ್ಲಿ ಹೋಗ್ಬೇಕಿತ್ತು. ಅಲ್ಲಿ ಕೈ ಬೀಸಿ ಜನರನ್ನ ಕೈ ಬೀಸಿ ಮಾತನಾಡಿಸ್ಬೇಕಿತ್ತು. ಅಂತ ವ್ಯವಸ್ಥೆಯನ್ನ ಕಟ್ ಮಾಡಲಾಗಿದೆ. ಅವರು ಎಚ್ ಎಲ್ ಏರ್ಪೋರ್ಟ್ನಿಂದ ವಿಧಾನಸೌಧಕ್ಕೆ ಬರ್ತಾರೆ.
ವಿಧಾನಸೌಧದಲ್ಲಿ ಅವರಿಗೆ ಸನ್ಮಾನ ಆಗುತ್ತೆ. ವಿಧಾನಸೌಧದಲ್ಲಿ ಸನ್ಮಾನ ಆದ ನಂತರ ಮತ್ತೆ ಅದೇ ಬಸ್ಸಲ್ಲಿ ತೆರಳ್ತಾರೆ. ಆದರೆ ಓಪನ್ ಬಸ್ ಮೆರವಣಿಗೆ ಇರಲ್ಲ. ಓಪನ್ ಬಸ್ ಮೆರವಣಿಗೆಯನ್ನು ಅನೇಕ ಕಾರಣಗಳಿಂದ, ಅಂದ್ರೆ ಸೆಕ್ಯೂರಿಟಿ ಕಾರಣದಿಂದಾಗಿ ಕ್ಯಾನ್ಸಲ್ ಮಾಡಲಾಗಿದೆ. ಅವರು ಬಸ್ನಲ್ಲಿ ಮತ್ತೆ ವಾಪಸ್ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗ್ತಾರೆ. ಅಲ್ಲಿ ಅವರ ಕಾರ್ಯಕ್ರಮ ಇರುತ್ತೆ. ಅದು ಕರ್ನಾಟಕ ಚಿನ್ನಸ್ವಾಮಿ ಸ್ಟೇಡಿಯಂ ಮಾಡಿದಂಥ ಒಂದು ಫಂಕ್ಷನ್ ಆಗಿರುತ್ತೆ. ಹಾಗಾಗಿ ಅಲ್ಲಿ ಬ ಅಲ್ಲಿ ಮಾಡಬೇಕಾದಂಥ ಭದ್ರತಾ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಅಲ್ಲಿ ಟ್ರಾಫಿಕ್ ಸಿಗ್ನಲ್, ಟ್ರಾಫಿಕ್ ವ್ಯವಸ್ಥೆಯನ್ನ ಮಾಡಿದ್ದೇವೆ ಮತ್ತು ಸೆಕ್ಯೂರಿಟಿಗೆ ಏನೇನು ಬೇಕು ಅವೆಲ್ಲವೂ ಕೂಡ ವ್ಯವಸ್ಥೆ ಮಾಡಿದ್ದೇವೆ ಅನ್ನುವಂಥ ಮಾತನ್ನ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಹೀಗಾಗಿ ಇಲ್ಲಿ ಎರಡು ಪ್ರಮುಖವಾದ ವಿಷಯ ಅದೇನೆಂದ್ರೆ, ಒಂದು, ಆರ್ ಸಿ ಬಿ ಗೆದ್ದಂಥ ಕಪ್ಪನ್ನ ಮತ್ತೆ ಆರ್ ಸಿ ಬಿ ಕೊಡುವಂತ ಒಂದು ಮಾತನ್ನ ಸಿಂ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹೀಗಾಗಿ ಕಪ್ ಆರ್ ಸಿ ಬಿಗೆ ವಾಪಸ್ ಆಗತ್ತೆ, ಮತ್ತೆ ವಾಪಸ್ ಆಗತ್ತೆ. ಅದು ರಾಜ್ಯ ಸರ್ಕಾರದಿಂದ ಸಾಂಕೇತಿಕವಾಗಿ ಗೌರವವಾಗಿ ಆರ್ ಸಿ ಬಿ ಗೆದ್ದಂಥ ಕಪ್ಪನ್ನ ಹದಿನೆಂಟು ವರ್ಷಗಳ ಬಳಿಕ, ಅಂದ್ರೆ ಹದಿನೇಳು ವರ್ಷ ತನಕ ನಮ್ಮ ಆರ್ ಸಿ ಬಿ ಮೂರು ಬಾರಿ ಫೈನಲ್ ಹೋಗಿದ್ರು ಕೂಡ ಗೆಲ್ಲಿಕ್ಕಾಗಿರ್ಲಿಲ್ಲ. ಅದಾದ ನಂತರ ಹದಿನೆಂಟನೇ ಬಾರಿ ಹದಿನೆಂಟನೇ ಬಾರಿ ನಮ್ಮ ಆರ್ ಸಿ ಬಿ ಕಪ್ ಗೆದ್ದಿದೆ. ಕಪ್ ಗೆದ್ದದನ್ನ ಆರ್ ಸಿ ಬಿಗೆ ಮರಳಿಸುತ್ತೆ. ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದಂತೆ ಈಗಾಗಲೇ ಎಲ್ಲರೂ ತಿಳ್ಕೊಂಡಂತೆ ಓಪನ್ ಬಸ್ ಮೆರವಣಿಗೆ ಇರಲ್ಲ. ಸಿದ್ದರಾಮಯ್ಯನವರು ಆರ್ ಸಿ ಬಿ ತಂಡಕ್ಕೆ ಸನ್ಮಾನವನ್ನು ಮಾಡ್ತಾರೆ ನಾಲ್ಕು ಗಂಟೆಗೆ. ಅದಾದ ನಂತರ ಆರ್ ಸಿ ಬಿ ತಂಡ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗುತ್ತೆ. ಅಲ್ಲಿ ಅವರ ವೈಯಕ್ತಿಕವಾದ ಅಂದ್ರೆ ಖಾಸಗಿ ಕಾರ್ಯಕ್ರಮ ಇರುತ್ತೆ. ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಇಂದ ಏರ್ಪಡಿಸಲಾದ ಕಾರ್ಯಕ್ರಮ. ಹಾಗಾಗಿ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಆರ್ ಸಿ ಬಿಯ ಆಟಗಾರರು ಬಸ್ನಲ್ಲಿ ಹೋಗ್ತಾರೆ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ತಲುಪ್ತಾರೆ ಎನ್ನುವುದು ಇದೀಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟಂತ ಮಾಹಿತಿಯಾಗಿದೆ. ಹೀಗಾಗಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಓಪನ್ ಬಸ್ ಮೆರವಣಿಗೆಯನ್ನು ನೋಡಬೇಕು, ಅವರಿಗೆ ಕೈ ಬೀಸಬೇಕು ಎನ್ನುವಂತ ಒಂದು ಆಸೆ ಇತ್ತು. ಆದರೆ ಆ ಆಸೆ ಈಗ ನೆರೆ ನೆರವೇರಲ್ಲ. ಅದರ ಮುಂದಿನ ಹಂತವಾಗಿ ಸಂಜೆ ಆರು ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬೃಹತ್ತಾದ ಸಮಾವೇಶ ಇರುತ್ತೆ. ಅಲ್ಲಿ ಡಾನ್ಸ್ ಇರ್ಬೋದು, ಮಾ ಪ್ರತಿ ಆಟಗಾರರ ಮಾತಿರ್ಬೋದು ಮತ್ತು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ವತಿಯಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.